ನಮಸ್ಕಾರ ಸ್ನೇಹಿತರೆ, welcome to my channel. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ತಪ್ಪದೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Rohit Sharma HIT-MAN ಆಗಿದ್ದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. Rohit Sharma ಭಾರತ ಕಂಡ ಅತ್ಯಂತ ಶ್ರೇಷ್ಠ ಆಟಗಾರ ಮತ್ತು ಕ್ಯಾಪ್ಟನ್. ಇವರ ಆರಂಭಿಕ ಜೀವನ ಅಷ್ಟೊಂದು ಸುಲಭವಾಗಿ ಇರಲಿಲ್ಲ.
ಇವರ ಪೂರ್ಣ ಹೆಸರು ಗುರುನಾಥ್ Rohit Sharma. ಇವರು ಮೂವತ್ತು ಏಪ್ರಿಲ್ ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಭಾರತದ ಮಹಾರಾಷ್ಟ್ರದ ನಾಗ್ಪುರ್ನಲ್ಲಿ ಜನಿಸಿದರು. ಇವರ ತಾಯಿ ಪೂರ್ಣಿ ಶರ್ಮಾ ಆಂಧ್ರ ಪ್ರದೇಶದ ವಿಶಾಖಪಟ್ಟಣ ಮೂಲದವರು. ಸ್ನೇಹಿತರೆ, ಇವರ ತಂದೆಯ ಹೆಸರು ಗುರುನಾಥ್ ಶರ್ಮಾ. ಸಾರಿಗೆ ಸಂಸ್ಥೆಯ ಸ್ಟೋರ್ ಹೌಸ್ನ ಉಸ್ತುವಾರಿಯಾಗಿ ಕೆಲಸ ಮಾಡಿದರು. ಶರ್ಮಾ ತಂದೆಯ ಕಡಿಮೆ ಆದಾಯದ ಕಾರಣ
ಅವರ ಅಜ್ಜಿ ಮತ್ತು ಚಿಕ್ಕಪ್ಪನ ಜೊತೆ ಬೆಳೆದರು. ಅವರು ವಾರ ಅಂತ್ಯದಲ್ಲಿ ಮಾತ್ರ ನಾಗ್ಪುರ್ನಲ್ಲಿ ಒಂದೇ ಕೋಣೆಯ ಮನೆಯಲ್ಲಿ ವಾಸಿಸುತ್ತಿದ್ದ ಅವರ ತಂದೆ ತಾಯಿಯನ್ನು ಭೇಟಿಯಾಗುತ್ತಿದ್ದರು. ಇವರಿಗೆ ಕಿರಿಯ ಸಹೋದರ ವಿಶಾಲ್ ಶರ್ಮಾ ಇದ್ದಾರೆ. ಸ್ನೇಹಿತರೆ, ರೋಹಿತ್ ತನ್ನ ಚಿಕ್ಕಪ್ಪನ ಹಣದಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕ್ರಿಕೆಟ್ ಕೋಚಿಂಗ್ ಸೇರಿಕೊಂಡರು. ಕೋಚಿಂಗ್ನಲ್ಲಿ ಸಾಬೀತಾದರು. ರೋಹಿತ್ ಅವರು ಆಫ್ ಸ್ಪಿನ್ನರ್ ಆಗಿ ಪ್ರಾರಂಭಿಸಿದರು. ದಿನೇಶ್ ಲಾಡ್ ಇವರ ಕೋಚ್. ಬ್ಯಾಟಿಂಗ್ ಸಾಮರ್ಥ್ಯವನ್ನು ನೋಡಿ ಮೊದಲು ಸ್ವಲ್ಪ ಬ್ಯಾಟಿಂಗ್ ಮಾಡಬಲ್ಲರು ಎಂದು ತಿಳಿದರು ಮತ್ತು ಇನ್ನಿಂಗ್ಸ್ ತೆರೆಯಲು ಅವರ ಎಂಟನೇ ಸ್ಥಾನದಿಂದ ಬಡ್ತಿ ನೀಡಿದರು. ಅವರು ಹ್ಯಾರಿಸ್ ಮತ್ತು ಗ್ರಿಲ್ಸ್ ಸಿಲ್ಕ್ ಶಾಲೆ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದರು ಮತ್ತು ಅವರು ಆರಂಭಿಕರಾಗಿ ಚೊಚ್ಚಲ ಶತಕವನ್ನು ಗಳಿಸಿದರು. ಸ್ನೇಹಿತರೆ, ಇವರು ಎರಡು ಸಾವಿರದ ಆರರಲ್ಲಿ ಮೊದಲ ಬಾರಿಗೆ ಮುಂಬೈ ಪರವಾಗಿ ರಣಜಿ ಪಂದ್ಯವನ್ನು ಆಡಿದರು. ಆ ವರ್ಷ ರಣಜಿ ಪಂದ್ಯದಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರಾಗಿ ಹೊರಹೊಮ್ಮಿದರು. ಸ್ನೇಹಿತರೆ, ಇವರು ಭಾರತದ ಪರವಾಗಿ ಮೊದಲ ಪಂದ್ಯವನ್ನು ಐರ್ಲೆಂಡ್ ವಿರುದ್ಧ ಎರಡು ಸಾವಿರದ ಏಳರಲ್ಲಿ ಆಡಿದರು. ಇವರು ಭಾರತದ ಪರವಾಗಿ ಎಲ್ಲ ಮ್ಯಾಚ್ಗಳಲ್ಲೂ ಆರು ಅಥವಾ ಏಳನೇ ಸ್ಥಾನಗಳಲ್ಲಿ ಬ್ಯಾಟಿಂಗ್ ಮಾಡಲು ಬರುತ್ತಿದ್ದರು. ಆದರೆ ಇವರ ಬ್ಯಾಟಿಂಗ್ ಸಾಮರ್ಥ್ಯವನ್ನು ಕಂಡ ಮಹೇಂದ್ರ ಸಿಂಗ್ ಧೋನಿ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಮೊದಲ ಬಾರಿಗೆ Rohit Sharma ಅವರನ್ನು ಆರಂಭಿಕ ಆಟಗಾರನಾಗಿ ಕಣಕ್ಕೆ ಇಳಿಸಿದರು. ಇವರು ಓಪನರ್ ಆದ ಮೇಲೆ ಮತ್ತೆ ಹಿಂದೆ ತಿರುಗಿ ನೋಡಲೇ ಇಲ್ಲ. ಇವರು ಶ್ರೇಷ್ಠ ವಿಶ್ವಶ್ರೇಷ್ಠ ಓಪನರ್ ಆಗಿ ಗುರುತಿಸಿಕೊಂಡರು. ಆಮೇಲೆ ಮುಂದೆ ನಡೆದಿದ್ದೆಲ್ಲ ಇತಿಹಾಸ ಸ್ನೇಹಿತರೆ. ಒಡಿಐ ಕ್ರಿಕೆಟ್ನಲ್ಲಿ ಒಂದು ತಂಡದ ಸ್ಕೋರ್ ಏಳ್ನೂರ ಐವತ್ತಾಗಬೇಕಂದ್ರೆ ಸಾಕಾಗುತ್ತೆ. ಆದರೆ ಒಬ್ಬ ಮನುಷ್ಯ ಬರೋಬ್ಬರಿ ಏಳ್ನೂರ ಅರವತ್ತ ನಾಲ್ಕು ರನ್ ಚಚ್ಚಿದರು ಫ್ರೆಂಡ್ಸ್. ಅದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಶ್ರೀಲಂಕಾ ವಿರುದ್ಧ Rohit Sharma ಭಾರತ ಪರವಾಗಿ ಒನ್ ಮ್ಯಾನ್ ಒನ್ ಆರ್ಮಿ ಥರ ಒಬ್ಬರೇ ಬ್ಯಾಟಿಂಗ್ ಆಡಿ ವಿಶ್ವ ಶ್ರೇಷ್ಠ ರೆಕಾರ್ಡ್ ಬರೆದರು. ಆ ದಿನದಂದೇ Rohit Sharma ಅವರು HIT-MAN ಆಗಿ ಇಡೀ ಜಗತ್ತಿಗೆ ಗುರುತಿಸಿಕೊಂಡರು.
ಸ್ನೇಹಿತರೆ, Rohit Sharma ಅವರಿಗೆ HIT-MAN ಅಂತ ಬಿರುದು ಯಾರು ಕೊಟ್ಟಿರ್ಬೋದು ಅಂತ ನೀವು ಕೇಳ್ಬೋದು. ಭಾರತದ ಹೆಡ್ ಕೋಚ್ ಆದಂಥ ರವಿ ಶಾಸ್ತ್ರಿ ಅವರು Rohit Sharma ಅವರು ಎರಡು ಅರವತ್ನಾಲ್ಕು ಇನ್ನಿಂಗ್ಸ್ ನೋಡಿ HIT-MAN ಅಂತ ಬಿರುದು ಕೊಟ್ಟಿದ್ದರು. ಸ್ನೇಹಿತರೆ, ಒಡಿಐ ಕ್ರಿಕೆಟ್ನಲ್ಲಿ ಒಮ್ಮೆ ಡಬಲ್ ಸೆಂಚುರಿ ಹೊಡಿಬೇಕೆಂದು ತುಂಬ ಆಟಗಾರರ ಆಸೆ ಆಗಿರುತ್ತದೆ. ಅಂಥದ್ರಲ್ಲಿ Rohit Sharma ಬರೋಬ್ಬರಿ ಮೂರು ಬಾರಿ ಭಾರತದ ಪರವಾಗಿ ಡಬಲ್ ಸೆಂಚುರಿ ಗಳಿಸಿದ್ದಾರೆ. ಶ್ರೀಲಂಕಾ ವಿರುದ್ಧ ಎರಡು ಬಾರಿ, ಆಸ್ಟ್ರೇಲಿಯಾ ವಿರುದ್ಧ ಒಂದು ಬಾರಿ ಗಳಿಸಿದ್ದಾರೆ. ಸ್ನೇಹಿತರೆ, ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಮೂವತ್ತೈದು ಬಾಲ್ಗಳಲ್ಲಿ ಹಾಫ್ ಸೆಂಚುರಿ ಮಾಡೋದೇ ಕಷ್ಟವಾಗಿರುತ್ತದೆ. ಅಂಥದ್ರಲ್ಲಿ Rohit Sharma ಅವರು ಮೂವತ್ತೈದು ಬಾಲ್ಗಳಲ್ಲಿ ಸೆಂಚುರಿ ಗಳಿಸಿ ದಾಖಲೆ ಮಾಡಿದ್ದಾರೆ. ಸ್ನೇಹಿತರೆ, ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಒಡಿಐ ವರ್ಲ್ಡ್ ಕಪ್ನಲ್ಲಿ ಭಾರತದ ಪರವಾಗಿ ಐದು ಸೆಂಚುರಿಗಳನ್ನು ಗಳಿಸಿದ್ದಾರೆ. ಇದು ವರ್ಲ್ಡ್ ರೆಕಾರ್ಡ್ ಆಗಿದೆ. ಈ ರೆಕಾರ್ಡ್ ಬ್ರೇಕ್ ಮಾಡಲು ಇನ್ನು ಯಾವ ಆಟಗಾರರಿಂದಲೂ ಸಾಧ್ಯವಾಗಿಲ್ಲ. ಸ್ನೇಹಿತರೆ, ಮತ್ತು ವಿಶ್ವ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಗಳಿಸಿದ ಆಟಗಾರನಾಗಿ Rohit Sharma ಹೊರಹೊಮ್ಮಿದ್ದಾರೆ. ಬರೋಬ್ಬರಿ ಆರುನೂರು ಸಿಕ್ಸರ್ಗಳನ್ನು ಗಳಿಸಿದ್ದಾರೆ. ಸ್ನೇಹಿತರೆ, ಇವರು ಮೊದಲ ಬಾರಿಗೆ I P ಎಲ್ನಲ್ಲಿ ಡಕ್ಕನ್ ಚಾರ್ಜರ್ಸ್ ಪರವಾಗಿ ಆಡಿದ್ದರು. ಆಡಿದ ಮೊದಲ ವರ್ಷದಲ್ಲೇ ಹ್ಯಾಟ್ರಿಕ್ ವಿಕೆಟ್ ತೆಗೆದು ಎಲ್ಲರ ಗಮನ ಸೆಳೆದಿದ್ದರು. ಎರಡು ಸಾವಿರದ ಹತ್ತರಲ್ಲಿ ಮುಂಬೈ ತಂಡಕ್ಕೆ ಸೇರಿದರು. ಇವರು ಮುಂಬೈ ತಂಡಕ್ಕೆ ಸೇರಿದ ಮೇಲೆ ಮುಂಬೈ ಇಂಡಿಯನ್ಸ್ ಲಕ್ಕೇ ಬದಲಾಯಿತು. ಇವರು ನಾಯಕರಾಗಿ ಬರೋಬ್ಬರಿ ಐದು ಬಾರಿ Mumbai Indians I P L title ಗೆದ್ದಿದೆ. ಮತ್ತು ಇವರು ಭಾರತದ ನಾಯಕರಾಗಿ ಕೂಡ ಯಶಸ್ಸು ಕಂಡಿದ್ದಾರೆ. ಈ ಬಾರಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ಪನ್ನು ಭಾರತಕ್ಕೆ ತಂದುಕೊಟ್ಟರು. ಹೀಗೆ Rohit Sharma ಭಾರತದ ಕ್ಯಾಪ್ಟನ್ ಆಗಿ ಹೀಗೆ ಮುಂದುವರಲಿ. ಆಲ್ರೆಡಿ ಈಗ ಟಿ ಟ್ವೆಂಟಿ ಕ್ರಿಕೆಟ್ಗೆ ರಿಟೈರ್ಮೆಂಟ್ ಘೋಷಿಸಿದ್ದಾರೆ. ಈಗ ಮುಂಬರುವ ಚಾಂಪಿಯನ್ಸ್ ಟ್ರೋಫಿ ಹಾಗೂ ಟೆಸ್ಟ್ ಚಾಂಪಿಯನ್ಶಿಪ್ ಇವೆರಡು I C C ಟ್ರೋಫಿಗಳನ್ನು ಭಾರತ ಗೆಲ್ಲಲಿ ಅಂತೂ ಕೋಟ್ಯಾಂತರ ಅಭಿಮಾನಿಗಳು ಕನಸಾಗಿದೆ. ಈ ಕನಸನ್ನು Rohit Sharma ಅವರು ನೆರವೇರಿಸುತ್ತಾರೆ ಎಂದು ಅಭಿಮಾನಿಗಳು ನಂಬಿದ್ದಾರೆ. ಇವತ್ತಿನ ವಿಡಿಯೋ ಅಂತೂ ಇಷ್ಟ ಆಗಿತ್ತು. ಇವತ್ತಿನ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕೆಳಗಡೆ ತಪ್ಪದೇ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.